ರೈತರ ನಾಡಿ ಮಿಡಿತ ಅರಿತಿರುವ ಭಾಸ್ಕರ್‌ಗೆ ಅಗ್ನಿ ಪರೀಕ್ಷೆ: ಅಭಿವೃದ್ಧಿ, ಪ್ರಾಮಾಣಿಕತೆ, ಹೋರಾಟಕ್ಕೆ ಜಯ ಸಿಗುತ್ತಾ? ಬಮಲ್ ಚುನಾವಣೆಯಲ್ಲಿ ಗೆಲ್ಲುವ ನಿರೀಕ್ಷೆಯಲ್ಲಿ ಭಾಸ್ಕರ್ ಇದ್ದಾರೆ. ಬಹಳ ಸರಳ ಜೀವನ ನಡೆಸುತ್ತಿರುವ ಭಾಸ್ಕರ್ ಎಲ್ಲಿಯೂ ಕೂಡ ಪ್ರಚಾರವನ್ನ ಪಡೆದುಕೊಂಡಿಲ್ಲ. ಎಷ್ಟೇ ಒಳ್ಳೆಯ ಕೆಲಸಗಳನ್ನು ಮಾಡಿದ್ರೂ ಕೂಡ ಯಾವುದಕ್ಕೂ ಪ್ರಚಾರವನ್ನ ಪಡೆದುಕೊಂಡಿಲ್ಲ. ಒಂದೇ ಒಂದು ದಿನ ಮಾಧ್ಯಮದ ಮುಂದೆ ಬಂದು ನಾನು ಇಂತಹ ಕೆಲಸ ಮಾಡಿದ್ದೇನೆ ಎಂದು ಹೇಳಿಕೊಂಡಿಲ್ಲ. ರೈತರಿಗಾಗಿ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ದಾರೆ. ಹಾಲಿನ ದರ ಏರಿಸಲು ಪ್ರಮುಖ ಪಾತ್ರ ವಹಿಸಿದ್ದವರು ಇದೇ ಭಾಸ್ಕರ್. ಹಾಗೂ ದೊಡ್ಡಬಳ್ಳಾಪುರದ ಬಿಸಿ ಆನಂದ್ ಕುಮಾರ್ ರೈತರಿಗೆ ಅನುಕೂಲವಾಗಲೆಂದು ಹೆಚ್ಚಿನ ಹೋರಾಟ ನಡೆಸಿದವರು ಇದೇ ಭಾಸ್ಕರ್. ಆದ್ದರಿಂದಲೇ ಈ ಬಾರಿ ಕೂಡ ಡೈರಿ ಎಲೆಕ್ಷನ್ನಲ್ಲಿ ಗೆಲ್ಲುವ ವಿಶ್ವಾಸ ಇಟ್ಕೊಂಡಿದ್ದಾರೆ. ಇನ್ನು ಹಾಲು ಉತ್ಪಾದಕರ ಶ್ರೇಯೋಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಭಾಸ್ಕರ್ ತಾವೇ ಖುದ್ದು ಕೃಷಿ ಮತ್ತು ಹೈನುಗಾರಿಕೆಯಲ್ಲಿ ನಿರಂತರವಾಗಿ ತೊಡಗಿದ್ದು ರೈತರ ಅಗತ್ಯಗಳ ನೇರ ಅನುಭವ ಹೊಂದಿದವರಾಗಿದ್ದಾರೆ. ತಮ್ಮ ಗ್ರಾಮದಲ್ಲಿ ಅತಿ ಹೆಚ್ಚು ಹಾಲು ಪೂರೈಸುವ ಮೂಲಕ ಗ್ರಾಮದ ಇತರ ರೈತರಿಗೆ ಹಾಗೂ ಯುವಕರಿಗೆ ಮಾದರಿಯಾಗಿದ್ದಾರೆ. ಇನ್ನು ಬೆಂಗಳೂರು ಸಹಕಾರ ಹಾಲು ಒಕ್ಕೂಟಕ್ಕೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೆಲಮಂಗಲ ತಾಲೂಕು ನಿರ್ದೇಶಕರಾಗಿ ಪ್ರವೇಶ ಮಾಡಿದ ಇವರು ತಮ್ಮ ಆಡಳಿತಾವಧಿಯಲ್ಲಿ ಮಾಡಿರೋ ಕೆಲಸಗಳು ಶಾಶ್ವತವಾಗಿ ಉಳಿಯಲಿವೆ. ತಾಲೂಕಿನಲ್ಲಿ ಹನ್ನೊಂದು ನೂತನ ಪ್ರಾಥಮಿಕ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನ ಸ್ಥಾಪನೆ ಮಾಡಿರೋದು, ತಾಲೂಕಿನ ಮೂರು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಸ್ವಂತ ನಿವೇಶನ ಖರೀದಿಸಲು ತಲಾ ಐದು ಲಕ್ಷ ರೂಪಾಯಿಯಿಂದ ಹದಿನೈದು ಲಕ್ಷ ರೂಪಾಯಿಗಳ ಅನುದಾನ ಕೊಡಿಸಿದ್ದಾರೆ. ಶುದ್ಧ ಹಾಲು ಉತ್ಪಾದನೆ, ಗುಣಮಟ್ಟದ ಹಾಲು ಶೇಖರಣೆ ಮತ್ತು ಹಾಲಿನ ಜೈವಿಕ ಗುಣಮಟ್ಟ ಸಂರಕ್ಷಿಸಲು ತಾಲೂಕು ವ್ಯಾಪ್ತಿಯಲ್ಲಿ ಹತ್ತೊಂಬತ್ತು ಶೀತಲೀಕರಣ ಕೇಂದ್ರವನ್ನ ಸ್ಥಾಪಿಸಿರುತ್ತಾರೆ. ನಾಲ್ಕು ಶೀತಲೀಕರಣ ಕೇಂದ್ರಗಳನ್ನ ಉನ್ನತೀಕರಿಸಿ ಕೇಂದ್ರ ಸರ್ಕಾರದ ಎನ್ಪಿಡಿಡಿ ಯೋಜನೆಯಡಿಯಲ್ಲಿ ನಾನ್ನೂರ ಅರವತ್ತು ಲಕ್ಷಗಳ ಅನುದಾನ ಸೇರಿದಂತೆ ಇನ್ನೂ ಹತ್ತು ಹಲವು ಕೆಲಸಗಳನ್ನ ಮಾಡಿ ಸೈ ಎನ್ನಿಸಿಕೊಂಡಿದ್ದಾರೆ. ಒಟ್ನಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ನಿರಂತರವಾಗಿ ಸದಾ ರೈತರಿಗಾಗಿಯೇ, ರೈತರಿಗೋಸ್ಕರ ಕರ್ತವ್ಯ ಸಲ್ಲಿಸುತ್ತಾ, ರೈತರಿಗೆ ಅಗತ್ಯವೆನಿಸುವುದನ್ನ ಪೂರೈಸುತ್ತಾ ಅನುದಾನದ ನಾಡಿ ಮಿಡಿತ ಅರಿತಿರುವ ಭಾಸ್ಕರ್ ಮತ್ತೊಮ್ಮೆ ಗೆದ್ದು ಬರ್ತಾರಾ? ಅವರ ಅಭಿವೃದ್ಧಿ ಕೆಲಸಗಳು, ಸಾಮಾಜಿಕ ಕಳಕಳಿ, ಮಾನವೀಯ ಮೌಲ್ಯಗಳು ಕೈ ಹಿಡಿಯುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ.